ಟಿ ಎಸ್ ವೆಂಕಣ್ಣಯ್ಯನವ್ರ ಮನೆಯಲ್ಲಿ ಸಾಮಾನ್ಯವಾಗಿ ಭಾನುವಾರ ಸಂಜೆ ಒಂದು ಮಿತ್ರಕೂಟ, ಎಲ್ಲ ಸ್ನೇಹಿತರು ಸೇರೋದು, ಚರ್ಚೆ ಮಾಡೋದು ಸಾಹಿತ್ಯದ ಬಗ್ಗೆ. ಹೆಚ್ಚು ಚರ್ಚೆ ಸಾಹಿತ್ಯ, ಭಗವದ್ಗೀತೆ, ನಮ್ಮ ವೇದ, ಈ ರೀತಿ ಬಹಳ ಚರ್ಚೆಗಳಾಗ್ತಾ ಇದ್ದವಂತೆ. ಎಲ್ಲ ಮೇಧಾವಿಗಳು, ಎಲ್ಲ ಪಂಡಿತರು ಒಟ್ಟಿಗೆ ಸೇರೋರು. ವೆಂಕಣ್ಣಯ್ಯನವ್ರ ಮನೆ ಮಹಡಿ ಮೇಲೆ ಒಂದು ಕೊಠಡಿ, ಅಲ್ಲಿ ಇವರ ಒಂದು ಗೋಷ್ಠಿ. ಅದಾದಮೇಲೆ ಮಾಮೂಲಿ ತಿಂಡಿ ಕಾಫಿ ಸಮಾರಾಧನೆ. ಒಂದು ಭಾನುವಾರ ಯಥಾ ರೀತಿ ಎಲ್ಲ ಸೇರಿದ್ದಾರೆ, ಚರ್ಚೆ ನಡೀತಾ ಇದೆ. ಆವಾಗ ಇದ್ದಕ್ಕಿದ್ದಾಗೆ ಯಾರೋ ಒಬ್ಬರು ಹೆಂಗಸರು ಅತ್ತಾಗೆ ಕೇಳಿಸ್ತಂತೆ. ವೆಂಕಣ್ಣಯ್ಯನವರು ಸ್ನೇಹಿತರಿಗೆ ಒಂದು ನಿಮಿಷ ಬಂದೆ ಅಂಥೇಳಿ ಕೆಳಗೆ ಹೋಗ್ತಾರೆ. ಒಂದು 5 ನಿಮಿಷ ಆದಮೇಲೆ ಮೇಲೆ ಬರ್ತಾರೆ. ಮಾಮೂಲಿ ಚರ್ಚೆ ಪ್ರಾರಂಭ ಆಗುತ್ತೆ, ಮುಗಿಯುತ್ತೆ, ಕಾಫಿ ತಿಂಡಿ ಸಮಾರಾಧನೆ ಆಗುತ್ತೆ. ಎಲ್ಲರೂ ಕೆಳಗೆ ಬರ್ತಾರೆ. ಕೆಳಗೆ ಬಂದಾಗ ಅವ್ರುಗಳಿಗೆ ಗೊತ್ತಾಗುತ್ತೆ ವೆಂಕಣ್ಣಯ್ಯನವರ ಮಗ ತೀರ್ಕೊಂಡ್ಬಿಟ್ಟಿದ್ದ, ಅದಕ್ಕೆ ವೆಂಕಣ್ಣಯ್ಯನವ್ರ ಹೆಂಡತಿ ಜೋರಾಗಿ ಅತ್ತಿದ್ದು, ಅದೆಲ್ಲ ಇವರಿಗೆ ಗೊತ್ತಾಗುತ್ತೆ. ಆವಾಗ ಒಬ್ಬರು ಹೇಳ್ತಾರೆ ವೆಂಕಣ್ಣಯ್ಯಂಗೆ, ವೆಂಕಣ್ಣಯ್ಯ ನೀನು ಮನುಷ್ಯ ಅಲ್ಲ ಕಣೋ, ನಿನ್ನ ಮಗ ಸತ್ತಿದ್ದಾನೆ ಅಂತ ನಮಗೊಂದು ಮಾತು ಹೇಳಬಾರ್ದಾಗಿತ್ತಾ? ನೋಡು, ಇಂಥ ದುಃಖದಲ್ಲೂ ನೀನು ನಮಗೆ ತಿಂಡಿ ಕಾಫಿ ಎಲ್ಲ ಸರಬರಾಜು ಮಾಡಿಸಿದೀಯಲ್ಲ, ಏನೋ ನೀನು ಹೀಗೆ ಮಾಡಿಬಿಟ್ಟು ಅಂತ. ಆವಾಗ ವೆಂಕಣ್ಣಯ್ಯನವರು ಒಂದು ಮಾತು ಹೇಳ್ತಾರಂತೆ, ಸ್ನೇಹಿತರೆ, ಇದು ನಮ್ಮ ಜೀವನಕ್ಕೆ ಒಂದು ಪಾಠ ಆಗಬೇಕು. ಅವ್ರು ಹೇಳ್ತಾರೆ, ಅಲ್ಲ ಕಣ್ರಪ್ಪ, ನಾವೆಲ್ಲ ಭಗವದ್ಗೀತೆ ಬಗ್ಗೆ ಚರ್ಚೆ ಮಾಡ್ತೀವಿ, ಭಗವದ್ಗೀತೆ ಮೇಲೆ ಪ್ರವಚನ ಕೊಡ್ತೀವಿ, ಕೃಷ್ಣ ಹೀಗೆ ಹೇಳಿದ್ದಾನೆ, ನಾವು ಸಮಚಿತ್ತರಾಗಿರಬೇಕು, ಎಲ್ಲವನ್ನೂ ಒಂದೇ ರೀತಿ ತಗೊಳ್ಬೇಕು ಅಂತೆಲ್ಲ ಮಾತಾಡ್ತೀವಿ. ನನ್ನ ಮಗನಿಗೆ ಟೈಫಾಯ್ಡ್ ಇತ್ತು, ಡಾಕ್ಟ್ರು ಹೇಳಿದರು ಬದುಕೋದು ಕಷ್ಟ ಅಂತ, ತೀರ್ಕೊಂಡ್ಬಿಟ್ಟ. ನಾನೇನು ಮಾಡಲಿ? ತೀರ್ಕೊಂಡವನನ್ನು ಮತ್ತೆ ಜೀವಂತವಾಗಿ ತರಲಿಕ್ಕೆ ಸಾಧ್ಯ ಇಲ್ಲ. ಏನು ಮಾಡಬೇಕು ಅದನ್ನು ಮಾಡಲಿಕ್ಕೆ ನನ್ನ ತಮ್ಮ ಇದ್ದ, ಅವನು ಮಾಡ್ದ. ನಂದೇನಿತ್ತು, ನನ್ನ ಕೈಯಲ್ಲಿ ಏನೂ ಇರಲಿಲ್ಲ, ಹಾಗಾಗಿ ನಾನು ಹೀಗೆ ಮಾಡಿದೆ ಅಂದಾಗ ಯಾರು ವೆಂಕಣ್ಣಯ್ಯ ನೀನು ಮನುಷ್ಯ ಅಲ್ಲ ಕಣೋ ಅಂತ ಹೇಳಿದ್ರೋ ಅವರೇ ಹೇಳ್ತಾರಂತೆ, ವೆಂಕಣ್ಣಯ್ಯ ನೀನು ಮನುಷ್ಯ ಅಲ್ಲ ಕಣೋ, ನೀನು ನಿಜವಾಗ್ಲೂ ದೇವರು ಅಂತ. ಇಂತಹ ಮನಸ್ಥಿತಿಯನ್ನು ತೋರಿಸಿದವರು ಟಿ ಎಸ್ ವೆಂಕಣ್ಣಯ್ಯನವರು.